ಶಿವಮೂರ್ತಿ ತುಂಬಾ ಕೆಟ್ಟವನ್ ಮಾತ್ರ ಒಬ್ಬ ಒಳ್ಳೆಯವನ ಕಂಡಿಡಿಯಕ್ಕಾಗೋದು. ಮತ್ತೆ ನಿನ್ ಸ್ನೇಹಿತ ಎಷ್ಟು ಕೆಟ್ಟವನಂತ ನೋಡು. ಅದು ಮಾತ್ರ ಅಲ್ಲ, ಈ ಕೈಯಲ್ಲಿ ಕೊಟ್ಟಿದ್ದು ಇನ್ನೊಂದ್ ಕೈ ಗೊತ್ತಾಗ್ಬಾರ್ದು ಅಂತ ಹೇಳ್ತಾರೆ. ಅದ್ರಲ್ಲೂ ನಿನ್ನೆಲ್ಲ ತಗೊಂಡು ಅವನಿಗೂ ಭಾಗ ಸಿಗುತ್ತೆ ಅಂತ ಅವನಿಗೆ ಚೆನ್ನಾಗಿ ಗೊತ್ತು. ಗೊತ್ತಾದ್ಮೇಲೆ ನಮ್ ಜೊತೆ ಪಾರ್ಟ್ನರ್ ಆಗಿ ಅವ್ನು ಸೇರ್ಕೊಂಡಿದ್ದು. ಅವನಿಗೂ ನೆಲ ತಗೊಬೇಕು ಅಂತ ಆಸೆ ಇದ್ದಿದ್ಕೆ ತಾನೇ ಈ ತರ ಮಾಡ್ದ.
ನರೇಶ, ಶಿವಮೂರ್ತಿಗೆ ಆ ಜಾಗದಲ್ಲಿ ಒಂದು ಮೂಲೆನ ಬರ್ಕೊಡು.
ಬನ್ನಿ ಮುತ್ತಣ್ಣ, ನಿಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ.
ಏನಾದ್ರೂ ಮುಖ್ಯವಾದ ವಿಷಯನಾ?
ಒಂದು ಮುಖ್ಯವಾಗಿರೋ ವಿಷಯದ ಬಗ್ಗೆನೇ ನಿಮ್ಮ ಹತ್ರ ಮಾತಾಡಕ್ಕೆ ಬಂದಿದ್ದೀನಣ್ಣ.
ಎಕ್ಸ್ಕ್ಯೂಸ್ ಮೀ, ನೀನೇ ತಾನೇ ಆ ಡಬ್ಬಾ ಮೂವಿಲಿ ಮಾಡಿರೋ ಹೀರೋ ಜಾಕ್?
ಇಲ್ಲ.
ಮತ್ತೆ ದರ್ಶನ್, ಸುದೀಪ್ ಇವ್ರ ಥರ ಏನಾನ?
ಇಲ್ವಲ್ಲ.
ಮತ್ತೆ ಜರ್ಕೊಂಡ್ ಕುತ್ಕೊಳಪ್ಪ. ಜರ್ಗಮ್ಮ, ಜರ್ಗು ಕುತ್ಕೋ. ಅಣ್ಣ, ನಮ್ಮ ಪ್ರಾಪರ್ಟಿ ಏನಾನ ಒಂಚೂರು ಕೊಟ್ರೆ. What boss? ಇವತ್ತು ಫ್ಲವರ್ ಸಿಕ್ಕಿಲ್ಲ, ಅಟ್ಲೀಸ್ಟ್ ಕಾಲಿಫ್ಲವರ್ ಆದರೂ ಕೊಡೋಣ ಅಂತ. You know cauliflower? Cauliflower.
ಹೇ ಕಲ ಕಲಕ ಸುಕುಮಾರಿ ಪಿಂದಿಟ್ಟು ಬಂದ ಚೋರಿ ನಕ್ಷತ್ರ ರಂಗೋಲಿಯೇ ಬಾ. ಪಟ್ಟದ ರಸಿರಾಣಿ ನೀನೆ ಮುತ್ತು ಕೊಟ್ಟು ಸಾಕ್ತಿನ್ ಜಾಣಿ ಸೊಪ್ಪನ ಸುಂದರಿಯ ನೀ ಬಾ.
ತಿರ್ಗ ಮುರುಗ ನಾನು ಸಿಕ್ಕಿಕೊಂಡೇನೆ, ಜಲಕ ಪುಳಕ ಒಳಗೆ ಹಾಕಿಕೊಂಡೇನೆ, ದಿನವು ಮನವು ನಿಂಗೆ ತುಡಿತಾ ಇದೆ, ಯಾವಾಗ ಯಾವಾಗ ನಾವು ಕಟ್ಟಿಕೊಳ್ಳೋದೆ.
ಅಣ್ಣ, ಆ ಹುಡುಗಿನ ಒಂದು ತಿಂಗಳಿಂದ ಲವ್ ಮಾಡ್ತಿದ್ದೀನಣ್ಣ.
ಹಂಗ ಮಗ, ನೀನೇನು ಯೋಚನೆ ಮಾಡ್ಬೇಡ, ಆ ಹುಡುಗಿನ ನಾವು ಚೆನ್ನಾಗಿ ಪಟಾಯಿಸ್ಕೊಳ್ಳೋಣ ಬಾ.
ರೇ ಅಲ್ಲಿ ನೋಡ್ರೋ ನಮ್ ಸುಬ್ರಹ್ಮಣ್ಯ ಹುಡುಗನ.
ಹೌದು ಕಣ ಮಗ, ದರ್ಶನ್ ಥರ ಸ್ಪೆಕ್ಸ್ ಹಾಕೊಂಡು ಕೈಯಲ್ಲಿ ರೋಸ್ ಇಟ್ಕೊಂಡೇ ಓಡಾಡ್ತಿರ್ತಾನೆ ಕಣೋ. ಲೇ ಮಗ ಸುಬ್ರಹ್ಮಣಿ, ನನ್ ಚಿನ್ನ ಅಲ್ಲ, ಇಲ್ಲಿ ಬಾರೋ, ನೋಡ್ತಾ ಇದ್ದೆ ನೋಡು, ಬಾರೋ.
ರೇ ಎಂತ ಸೀನ್ ನೋಡ್ರೋ ನೋಡ್ರೋ. ಹಾ
ಏನ?
ಏನೋ ಚಿನ್ನ, ಎಕ್ಸರ್ಸೈಸ್ ಮಾಡ್ತಾ ಇದ್ಯಾ?
ಇಲ್ಲ ಮಗ, ಲವ್ ಮಾಡಕ್ ಶುರು ಮಾಡಿದ್ಮೇಲೆ ಸಿಕ್ಸ್ ಪ್ಯಾಕ್ ಇಟ್ಕೊಂಡು ದುನಿಯಾ ವಿಜಯ್ ತರ ಮೇಂಟೈನ್ ಮಾಡಿದ್ರೆ ತಾನೇ ಹುಡುಗಿರಲ್ಲ ನೋಡೋದು.
ಸೂಪರ್ ಅಣ್ಣ.
ಏಯ್, ದುನಿಯಾ ವಿಜಯ್ ಎಷ್ಟ್ ತರ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಪ್ರಜ್ವಲ್ ದೇವರಾಜ್ ತರ ಆದ್ರೂ ಇರ್ಬೇಕಣೋ. ಅದಕ್ಕೆ ವರ್ಕೌಟು.
ಅಣ್ಣ, 6 ಪ್ಯಾಕ್ 8 ಪ್ಯಾಕ್ ಎಲ್ಲ ನೋಡಿದ್ದೀವಿ, ನೀನು ಹೊಸ್ದಾಗ ಏನಾದರೂ 12 ಪ್ಯಾಕ್ ಮಾಡು ಆಯ್ತಾ?
ನೋಡು ಮಗ, ಲವ್ನ ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿ ಮಾಡ್ಬೇಕು.
ನಾವೇನ್ ಡಮ್ಮಿ ಪೀಸಾ?
ನೋಡ್ರೋ.
ಏನೇ ಸಮಸ್ಯೆ ಆದ್ರೂ ಸರಿ ಹುಡುಗಿ ಬರ್ತೀನಿ ಅಂದ್ರೆ ಎತ್ತಾಕೊಂಡು ಹೋಗ್ತಾ ಇರೋದೆ.
ಆ
ಸರಿ ಸರಿ, ಇವಾಗ ಹಾಫ್ ಅನ್ ಅವರ್ ಲೇಟ್ ಆಗೋಯ್ತು, ನಮ್ಮ ಹುಡುಗಿ ಬರೋ ಟೈಮ್ ಆಯ್ತು, ಹೊಡ್ತೀನಿ, ತುಂಬಾ ಕೆಲಸ ಇದೆ.
ಏ ಏನೋ ಇವನು?
ಏಯ್ ಚಿನ್ನ, ಕೈಲಿ ರೋಸ್ ಇಟ್ಕೊಂಡು ಹೋಗಲ್ವೇನೋ?
You mean flower?
ಹೌದು
ಫ್ಲವರ್.
ಅಣ್ಣ ಒಳ್ಳೇದಾಗ್ಲಣ್ಣ.
Thanks ಮಗ.
ದೊಡ್ಡ ಮನ್ಸು ಮಾಡಿಕೊಂಡು ಸೆಂಟು ಮೈಗೆ ಹೊಡೆದುಕೊಂಡು ಬಂದು ಕಣೆ ನೋಡ ರೊಕ್ಕಮ್ಮ. ಹೆದ್ರುಕೊಂಡ ಮಚ್ಚ ನಾನು ಹೆದ್ರು ಸೊಕ್ಕೆ ಬಂದೆ, ನೀನು ಬಾರೆ ನನ್ನ ಜೋಡಿ ಸುಂದರಿಯೇ. ಹೇ ಚಿಂತ ಚಿಂತ, ಹೇ ಚಿಂತಕ ಚಿಂತ, ಹೇ ಚಿಂತ ಚಿಂತ, ಹೇ ಚಿಂತಕ ಚಿಂತ.
ಅಣ್ಣ, ಆ ಹುಡುಗಿ ನನಗೆ ಸಿಗೋದಿಲ್ಲ ಅನ್ಸ್ತಾ ಇದೆ. ನನ್ ಚಿನ್ನ ಅಲ್ಲ, ನೀನ್ ಮನೆಗೆ ಹೋಗೋಣ, ನಾನು ನೋಡ್ಕೋತೀನಿ.
<laughs> ಫ್ಲವರ್ ಫ್ಲವರ್, ನನ್ನ ಪ್ರಾಣ ಮುದ್ದು ಬಂಗಾರಿಗೆ ಫ್ಲವರ್ ಫ್ಲವರ್.
ಅಣ್ಣ, ಆ ಹುಡುಗಿ ಬಂದ್ಬಿಡ್ತಣ.
ನೀ ಬಂದೆ ಬತ್ಯ ಅಂತ ರೋಜಾ ಹೂ ತಂದಿದ್ದೆ, ನನ್ ಮುದ್ದು ರಾಣಿ ನೀನೆ ಹೋಗೋಣ ವ್ಯಾಪಾರ. ನೀ ಮುಂದೆ ಮುಂದೆ ಹೋದ್ರೆ ನಾ ಹಿಂದೆ ಬರ್ತೀನಿ, ನೀ ಹಿಂದೆ ತಿರುಗಿ ನೋಡೋವರೆಗೂನು ಕಾಯ್ತೀನಿ. ನೀನು ನನಗೆ ನಾನು ನಿನಗೆ ಈ ಜೋಡಿ ಕೊನೆವರೆಗೆ.
Excuse me,
ನೀನು ಬಂದ್ರೆ
I am Subramani, 9th pass, 10th fail, then doing tutorial in Kolar.
ಸರಿ, ಈಗ ಅದಕ್ಕೆ ನಾನೇನ್ ಮಾಡ್ಬೇಕು?
ನೀವೇನು ಮಾಡಿಬಿಡಿ, ಚಿಕ್ಕದಾಗೊಂದು ಐ, ದೊಡ್ಡದಾಗೊಂದು ಲವ್, ಸ್ವಲ್ಪ ಒಂದು ಯು, ಈ ಹೇಳ್ಬಿಟ್ರೆ ನಾನು ಹೋಗ್ತಾ ಇರ್ತೀನಿ. Hello hello madam, hello hello.
ಓ, ಇದಾ ವಿಷಯ. ಇನ್ಮೇಲೆ ಇದು ನಿನ್ನ ಸಮಸ್ಯೆ ಮಾತ್ರ ಅಲ್ಲ, ನಮ್ಮ ಸಮಸ್ಯೆ ಕೂಡ. ನೀನು ಹೊರಡು, ನಾನು ನೋಡ್ಕೋತೀನಿ.
ಇದರಲ್ಲಿ 2 ಲಕ್ಷ ರೂಪಾಯಿ ಚೆಕ್ಕಿದಣ. ನೀವೇ ಇದನ್ನ ಹೆಂಗಾದ್ರೂ ಮಾಡಿ ಮಾತಾಡಿ ಯಾವ್ದಾದ್ರೂ ಒಂದು ಒಳ್ಳೆ ವಿಷಯ ಹೇಳಿ ಅಣ್ಣ.
ಹೇ ಚಂದ್ರ
ಮಗ,
ಲೇ ಮಗ, ಹೆಂಗಿದ್ಯೋ?
ಆರಾಮೇನೋ?
ಏ
ಬಾರ ಮಗ,
ಬಾರೋ ಮಗ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯೇನೋ? ಏ
ಹೆಂಗಿದ್ಯೋ? ಚೆನ್ನಾಗಿದ್ಯೇನೋ?
ಚೆನ್ನಾಗಿದ್ದೀನೋ?
ಏನೋ ಸಣ್ಣ ಆಗ್ಬಿಟ್ಟಿದ್ಯಾ?
ಕುತ್ಕೋ ಚಂದ್ರ. ಕುತ್ಕೊಂಡೇನೋ?
ಹಾ ಹೋಗು.
ಹಾಂ ನಡಿ ಹೋಗೋಣ.
ನಮ್ಮ ಹುಡುಗರೆಲ್ಲ ಹೇಗಿದ್ದೀರೋ?
ಸೂಪರ್ ಆಗಿದ್ದಾರೆ ಮಗ.
ಏ ತಮ್ಮ ಚಂದ್ರ, ಬಾರೋ ಬಾರೋ.
ಅಣ್ಣ. ಏನಣ್ಣ ಹೆಂಗಿದ್ದೀರಾ?
ಏ ನೀನ್ ಹೆಂಗಿದ್ಯೋ?
ಚೆನ್ನಾಗಿದ್ದೀನಣ್ಣ.
ಏ ಏನೋ ಸಣ್ಣಾಗೋಗಿದ್ಯಾ?
ಹಂಗೇನಿಲ್ವಲ್ಲ, ಚೆನ್ನಾಗೇ ಇದ್ದೀನಲ್ಲ.
ಏ ನನ್ನ ತಮ್ಮನ ಬಗ್ಗೆ ನಂಗೆ ಗೊತ್ತಾಗಲ್ವಾ? ಏನೋ ಕೆಮ್ತಾ ಇದ್ಯಾ?
ಏನೂ ಇಲ್ಲ ಅಣ್ಣ, ಟ್ರಾವೆಲ್ ಮಾಡ್ಕೊಂಬಂದಲ್ಲ ಅದಕ್ಕೆ.
ಅಣ್ಣ ಸಿಟಿಗೆ ಹೋಗಿದ್ದೇನಣ್ಣ.
ಏ ಜಗ, ಅವನೆಲ್ಲಿದ್ದಾನೋ? ಅವನಿಗೆ ಬರಕ್ಕೆ ಹೇಳಿ, ತಮ್ಮನ್ನ ಮೊದಲು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಕ್ಕೆ ಹೇಳೋ.
ಅಣ್ಣ ಅದೆಲ್ಲ ಬೇಡ ಅಣ್ಣ.
ಏ ಬರೋ, ಮೊದಲು ಅವ್ನು ಬಂದ್ಮೇಲೆ ಹಾಸ್ಪಿಟ್ಲಿಗೆ ಹೋಗು, ಬರೋ.
ಲವ್, ಅವನಿಗೆ ಬೇಗ ಬರಕ್ ಹೇಳೋ.
ಆಮೇಲೆ ಮಿಲ್ ಕೆಲಸ ಎಲ್ಲ ಹೇಗೆ ಹೋಗ್ತಿದೆ?
ಚಂದ್ರ, ತುಂಬ ಚೆನ್ನಾಗಿ ನಡೀತಿದ್ಯೋ, ನೀನು ಇಲ್ಲದೆ ಇರೋದೇ ಕಡಿಮೆ ಆಗ್ತಿದ್ದಿದ್ದು.
ಏನೋ ಮೆಣಸಿನ್ಕಾಯಿ ಕೂದಲು ಬಂದಂಗೆ ಖಾರವಾಗಿ ಹೋಗ್ತಿದ್ಯಾ?
ಕಾರಲ್ಲಿ ಎಲ್ಲಿ ಸ್ವಾಮಿ ಹೋಗ್ತಿದೀವಿ, ನಡ್ಕೊಂತಾನೆ ಹೋಗ್ತಾ ಇದೀನಿ.
ಏನೋ ಬಾಯಿಗೆ ಬಂದಂಗೆ ಮಾತಾಡ್ತೀಯಾ?
ಅಯ್ಯೋ ದಡ್ಡ, ತಪ್ಪು ಮಾಡ್ಬಿಟ್ಟಲ್ಲೋ, ತಪ್ಪು ಮಾಡ್ಬಿಟ್ಟೆ. ಸ್ವಾಮಿಗೆ ಎದುರು ಮಾತಾಡ್ತಿದ್ಯಲ್ಲೋ.
ಮೈ ತುಂಬುತ್ತೆ.
ಅಣ್ಣ ಏನಣ್ಣ ಸ್ವಾಮಿ ಆ ಥರ ಹೇಳ್ತವ್ರೆ?
ಸುಮ್ನಿರೋ, ಕಿರ್ಚ್ಬೇಡ.
ನಾನೇ ಒಂದು ಹುಡುಗಿನ ಪಟಾಯಿಸಕ್ಕಾಗದೆ ಒದಾಡ್ತಾ ಇದ್ದೀನಿ, ಹೆಂಗ್ ಮಾತು ಶುರು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ.
ಹಾ, ಹೂವನಾದ್ರೂ ಕೊಡ್ಬೇಕು ತಾನೆ.
ಸತ್ಯನ ಎತ್ಕೊಂಡು ದೇವರು ಊರಲ್ಲಿ ನಡೀತಾ ಇದ್ರೆ ದೇವ್ರೇನೆ ನನ್ ಬಾಯಿಲಿ ಸತ್ಯನ ನುಡ್ಸುತ್ತೆ ಅಂತ ನಿನಗೆ ಗೊತ್ತಿಲ್ವೇನೋ?
ಹಾ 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 ಹಾ.
ಬಾಯಿ ತುಂಬುತ್ತೆ.
ಏ ಹುಡ್ಗಿನ್ ಮಾತಾಡ್ಸಕ್ಕಾಗ್ದೇ ಇರೋ ದೊಡ್ಡ ಸ್ವಾಮಿಗ್ ನಮಸ್ಕಾರ ಮಾಡು, ಹೋಗೋ ಹೋಗೋ,
ಸರಿ ಸ್ವಾಮಿ, ನಾನು ಬರ್ತೀನಿ.
ಬಾಯಿ ತುಂಬುತ್ತೆ ಕಣೋ, ಬಾಯಿ ತುಂಬುತ್ತೆ.
ಹೂವ ಮರಿಬೇಡ. ಆ ಆ
ಹುಡುಗರೆಲ್ಲ ಎಲ್ಲಣ್ಣ?
ಮಗ, ಹುಡುಗರೆಲ್ಲ ಎಲ್ಲ ಹೋದ್ರು?
ಗೊತ್ತಿಲ್ಲಣ್ಣ, ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೀನಿ, ಯಾರೂ ಸಿಗ್ತಾ ಇಲ್ಲ.
ವಾಟ್ಸಪ್ ಫೇಸ್ಬುಕ್ಕಲ್ಲೂ ಯಾರೂ ಕಾಣಿಸ್ತಾ ಇಲ್ಲ ಅಣ್ಣ.
ಸ್ವಾಮಿ ಸ್ವಾಮಿ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು. With your permission Swami.
ಏನೋದು ನಿನ್ ಮಾತು ಮಂಗಳಾರತಿ ತಟ್ಟಲಿರೋ ವಿಭೂತಿ ಹಾಗೆ ಗಾಳಿಲಿ ಹಾರ್ತಾ ಇದೆಯಲ್ಲೋ? ಕೇಳ್ತಾ ಇದ್ದೀನಲ್ಲ, ಹೇಳು.
If you don't mind Swami, I am suffering from fever. I requested 2 days leave Swami. Thanking you your sincerely Chikka Swami. Why angry Swami?
Bloody stupid!
ಹಾಂ
How dare you ask me 2 days leave?
ಓ ಸ್ವಾಮಿ,
ಎಷ್ಟೋ ಧೈರ್ಯ ನಿನಗೆ! Nonsense, idiot, fool, country.
ಅಯ್ಯೋ
ಮೈ ತುಂಬ, ಮೈ ತುಂಬ, ಮೈ ತುಂಬ,
ಆಗ್ತೀನಿ ಸ್ವಾಮಿ.
ಅಲ್ಲಿ ನೋಡೋಣ.
ಮೈ ತುಂಬ, ಮೈ ತುಂಬ, ಮೈ ತುಂಬ.
ಅಲೇ,
ಹೋಗಲ್ಲ ಸ್ವಾಮಿ, ಹೋಗಲ್ಲ. ಲೀವ್ ಕೇಳಿದ್ರು ಮೈದುಂಬುತ್ತೆ ಅಂತೀರಾ, ಆ ಕಡೆ ನೋಡಿದ್ರು ಮೈದುಂಬುತ್ತೆ ಅಂತೀರಾ, ಈ ಕಡೆ ನೋಡಿದ್ರು ಮೈದುಂಬುತ್ತೆ ಅಂತೀರಾ, ಇದಕ್ಕೂ ಅದೇನಾ?
ನೋರ್ ಮೂಸ್ಕೊಂಡು
ಏನ್ ಸ್ವಾಮಿ ತೆಲುಗು ಅಲ್ಲೆಲ್ಲ ಮಾತಾಡ್ತಿದ್ದೀರಾ?
ಇನ್ ಮುಂದೆ ಲೀವ್ ಕೇಳ್ತೀಯಾ?
ಕೇಳಲ್ಲ ಸ್ವಾಮಿ.
ಮೈ ತುಂಬ, ಮೈ ತುಂಬ,
ಇನ್ನೊಂದ್
ಏ ಒಂದ್ ಸ್ವಲ್ಪ
ಮೈ
ಸ್ವಲ್ಪ ಇಲ್ಲೇ
ಹೊತ್ತಿರ್ರ.
ತುಂಬ.
ಇರೋ, ಒಂದ್ ನಿಮಿಷ ಬಾರೋ
ಇನ್ಮೇಲೆ ಲೀವ್ ಕೇಳಬಾರ್ದು. ಮೈ ತುಂಬೋ, ಮೈ ತುಂಬೋ.
ಅಣ್ಣ. ಹೆಂಗೆ ನಡೀತಾವ್ ನೋಡೋಣ.
ಅಯ್ಯಯ್ಯೋ ಸ್ವಾಮಿ, ಮತ್ತೆ ದೇವ್ರು ಇಳಿತು ಅನ್ನೋಕ್ಕೂ ಮುಂಚೆ ಬೇಗ ಬಂದ್ಬಿಡ್ಬೇಕು. ಇವ್ರಿಗಂತೂ ಏನು ಮಾಡೋ ಕೆಲ್ಸ ಇಲ್ಲ, ಸುಮ್ಮನೆ ಕೂಗ್ಬಿಡ್ತಾರೆ. ಏನಪ್ಪಾ, ಏನಕ್ಕೆ ನನ್ನ ಕರೆದ್ರಿ?
ಹೇ ಚಿಕ್ಕ ಸ್ವಾಮಿ, ದೊಡ್ಡ ಸ್ವಾಮಿಗೆ ಯಾವಾಗಲೂ ಗಿಡಕ್ಕೆ ನೀರು ಒಯ್ಯೋ ಥರ ನೀರು ಒಯ್ತಾನೇ ಇರ್ತಿಯಲ್ಲ, ಪಾಪ ಕಣ ನೀನು.
ಮಗ, ಅವ್ರ ಮೈಗಷ್ಟೇ ಉಯ್ತಲ್ಲ ಕಣೋ, ಅವ್ರ ಕೂರ್ಲಿಗೂ ಸೇರಿಸಿ ಉಯ್ತಾ ಇದ್ದಾನೆ.
ಅದಕ್ಕೇನಾ ನೀರ್ ಸ್ವಾಮಿ ಯಾವಾಗ್ಲೂ ಫ್ರೆಶ್ ಆಗಿರ್ತಾರೆ, ಫ್ರೆಶ್ ಆಗಿ.
ನೀರ್ ಸ್ವಾಮಿ ಮಾತ್ರ ಅಲ್ಲ, ಚಿಕ್ಕ ಸ್ವಾಮಿ ಕೂಡ.
ಎಲ್ಲ ನನ್ನ ಹಣೆ ಬರಹ, ಎಲ್ಲ ನನ್ನ ತಾತ ಹೇಳಿದ್ದು. ನನ್ನ ಪಾಡಿಗೆ ನಾನು ಶಿವ ಅಂತ ಇದ್ದೆ. ನೀರ್ ಸ್ವಾಮಿ ಜೊತೆ ಹೋಗು, ಒಳ್ಳೆ ಸಂಬಳ ಕೊಡ್ತಾರೆ, ಚೆಕ್ ಆದ್ರೂ ಕೊಡ್ತಾರೆ, ಕ್ಯಾಶ್ ಆದ್ರೂ ಕೊಡ್ತಾರೆ, ಚೆಕ್ ಬೇಡ ಅಂದ್ರೆ ಕ್ಯಾಶ್ ಮಾಡ್ಕೊಡ್ತಾರೆ ಅಂದ್ರು. ನಾನ್ ತಣ್ಣಿ ಸ್ವಾಮಿನ ಕ್ವಾರ್ಟರ್ 90 ಅಂತ ಕೇಳಿದ್ರೆ, ಆದ್ರೆ ಇವನು ಇನ್ನೂ ಒಂದ್ ವಾಟರ್ ಬಾಟ್ಲು ಕೂಡ ಕೊಡ್ಸಿಲ್ಲ ಕಣಪ್ಪ. 100 ರೂಪಾಯಿನೂ ಈ ಕಣ್ಣಿಂದ ನೋಡಿಲ್ಲ ಕಣಪ್ಪ. ಆದ್ರೆ ಈ ಅಪ್ಪ ಜನ ಗಿಡಕ್ ನೀರ್ ಹಾಕೋತರ ಹಾಕ್ಸ್ಕೊತಾನೇ ಇರ್ತಾನೆ. ನನ್ ಕಷ್ಟ ಯಾರಿಗ್ ಹೇಳೋಣ ಸ್ವಾಮಿ?
ಎಲ್ಲೋ ಇದೆಯಾ ನೀನು?
ಮೈ ತುಂಬಿಟ್ರು, ಮೈ ತುಂಬಿದ್ರು.
ಮೈ ತುಂಬೋ, ಮೈ ತುಂಬೋ.